Hello, Bagalkot. I run 10 kilometers. I very excited to be here. Bagalkot, India, I love you. <laughs> Thank you so much.
ಬಾಗಲಕೋಟೆಗೆ "I love you" ಎಂದು ಹೇಳುತ್ತಿರುವ ಈ ಯುವತಿ ರಷ್ಯಾ ದೇಶದವರು. ಅಲೆಕ್ಸಾಂಡರ್ ಎಂಬುವ ಈ ಯುವತಿ ಬಾಗಲಕೋಟೆಗೆ ಬಂದು ಮ್ಯಾರಥಾನ್ ಓಟಕ್ಕೆ ಚಾಲನೆ ನೀಡುವ ಮುಂಚೆ ಹೀಗೆ ಹೇಳಿದ್ದಾಳೆ.
Bailando, lo hicimos con el lenguaje del ritmo.
ಹೀಗೆ ಇಳಕಲ್ ಸೀರೆ ಹಾಕಿಕೊಂಡು ಸ್ಟೆಪ್ ಹಾಕುತ್ತಿರುವ ಹೆಂಗಳೆಯರು.
Tranquilo, ¿dónde estás? Push, push, Magdalena, me pego por atrás.
ಯೋಗ ಬದಲು ಮುಂಜಾನೆಯ ಜಂಬೋ ಡ್ಯಾನ್ಸ್. ಯುವತಿಯರು, ಮಹಿಳೆಯರು ಹಾಗೂ ವಯಸ್ಸಾದವರು ಸೇರಿದಂತೆ ಎಲ್ಲರ ಸಾಮೂಹಿಕ ಡ್ಯಾನ್ಸ್. ಹುರುಪು ಹುಮ್ಮಸ್ಸಿನಿಂದ ಡ್ಯಾನ್ಸ್ ಮಾಡುವುದನ್ನು ನೋಡುವುದೇ ಗಮನ ಸೆಳೆಯುತ್ತಿತ್ತು.
ಕಮಾನ್ ಬಾಗಲಕೋಟೆ, ಏನ್ ಯಾರ್ದು ಕೈ ಕಾಣ್ತಾ ಇಲ್ಲ.
ಹೌದು, ಇಂಥ ಡ್ಯಾನ್ಸ್ ಕಂಡು ಬಂದಿರುವುದು ಬಾಗಲಕೋಟೆ ನವನಗರದ ಭೋವಿ ಸಮುದಾಯದ ಸಿದ್ದರಾಮೇಶ್ವರ ಮಠದ ಆವರಣದಲ್ಲಿ. ಅಷ್ಟಕ್ಕೂ ಈ ರೀತಿಯಾಗಿ ಡ್ಯಾನ್ಸ್ ಮಾಡಲು ಕಾರಣ ಅಂದರೆ, ಮೊದಲು ಸಂಪ್ರದಾಯ ಸೀರೆ ಇಳಕಲ್ ಸೀರೆಗೆ ಪ್ರಮೋಟ್ ಮಾಡುವುದು, ನಂತರ ಮ್ಯಾರಥಾನ್ ಓಟದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು.
ಮುಂದ್ಗಡೆ ಬರ್ರಿ ದಯವಿಟ್ಟು, ಮುಂದ್ಗಡೆ ಮುಂದ್ಗಡೆ.
ರಿಯಲ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಹಾಗೂ ನವದೆಹಲಿಯ ಸಫಾಯಿ ಕರ್ಮಚಾರ್ಯ ಆಯೋಗದ ಸಹಯೋಗದೊಂದಿಗೆ ಆರೋಗ್ಯಕ್ಕಾಗಿ ಓಟದ ಮ್ಯಾರಥಾನ್ ಆಯೋಜನೆ ಮಾಡಿರುವ ಹಿನ್ನೆಲೆಯಲ್ಲಿ 10 ಕಿಲೋಮೀಟರ್, 5 ಕಿಲೋಮೀಟರ್ ಹಾಗೂ 3 ಕಿಲೋಮೀಟರ್ ಓಟದ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಮ್ಯಾರಥಾನ್ ಓಟದ ಸ್ಪರ್ಧೆಗೆ ಜಿಲ್ಲಾಧಿಕಾರಿ ಆಗಿರುವಂಥ ಜಾನಕಿ ಕೆಎಂ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಕುರೇರ್ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂಥ ಅಮರನಾಥ್ ರೆಡ್ಡಿ ಸಾಥ್ ನೀಡಿದರು. ನಂತರ ನಡೆದ ಸಮಾರಂಭದಲ್ಲಿ ಜಿಲ್ಲಾಧಿಕಾರಿ ಆಗಿರುವಂಥ ಜಾನಕಿ ಕೆಎಂ ಅವರು ಮಾತನಾಡಿ, ಇಂದಿನ ದಿನಮಾನದಲ್ಲಿ ಆರೋಗ್ಯ ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರಿಗೂ ಅಗತ್ಯವಿದೆ. ಇದರ ಜೊತೆಗೆ ಇಳಕಲ್ ಸೀರೆ ಮೂಲಕ ಮ್ಯಾರಥಾನ್ ಓಟ ಆಯೋಜನೆ ಮಾಡಿರುವುದು ಸೂಕ್ತವಾಗಿದೆ. ಆರೋಗ್ಯದ ಜೊತೆಗೆ ಸಂಪ್ರದಾಯ ಪದ್ಧತಿಗೆ ಮೆರುಗು ಬಂದಿದೆ ಎಂದರು.
ಬಾಗಲಕೋಟೆ ಮ್ಯಾರಥಾನ್ ರೇಸ್ ಪ್ರಾರಂಭವನ್ನ ಮಾಡಿರ್ತಕ್ಕಂಥ, ಅದಕ್ಕೆ ಚಾಲನೆಯನ್ನು ನೀಡಿರ್ತಕ್ಕಂಥ ನಮ್ಮ ನಿಮ್ಮನ ನೆಚ್ಚಿನ ಅಧಿಕಾರಿಗಳು, ದಕ್ಷ
ಸ್ಪರ್ಧೆಯ ಒಂದು ಉದ್ಘಾಟನೆಯನ್ನು ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಉದ್ಘಾಟನೆ ಮಾಡಿ ಬಂದಿದ್ದೇವೆ. ನಿಜವಾಗ್ಲೂ ಕೂಡ ಇವತ್ತು ಬಾಗಲಕೋಟೆಯಲ್ಲಿ ಹಬ್ಬದ ವಾತಾವರಣ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಈ ಒಂದು ಸ್ಪರ್ಧೆಗೆ ಸಜ್ಜಾಗಿ ಬಂದಿದ್ದೀರಾ. ಅದು ನಿಜವಾಗ್ಲೂ ನಮಗೆ ಹೆಮ್ಮೆ ತರುವ ವಿಷಯ ಮತ್ತು ಉತ್ತಮ ಬೆಳವಣಿಗೆ ಕೂಡ. ಯಾವುದಾದ್ರೂ ಕ್ರೀಡೆಗಳಲ್ಲಿ ನಾವು ತೊಡಗಿಸ್ಕೊಂಡಾಗ ನೋಡಿ, ಇಲ್ಲಿ ಎಂಥ ಒಂದು ಪಾಸಿಟಿವ್ ವೈಬ್ರೇಷನ್ ಕಾಣಿಸ್ತಾ ಇದೆ ಇಡೀ ಮೈದಾನದಲ್ಲಿ ಮತ್ತು ರಸ್ತೆಯಲ್ಲಿ. ಇಂಥ ಒಂದು ಸ್ಪರ್ಧೆಯನ್ನು ಪ್ರತಿ ವರ್ಷ ಒಂದು ಈ ಅಸೋಸಿಯೇಷನ್ನಿಂದ ಅವರು ಆಯೋಜನೆ ಮಾಡ್ತಾ ಇರೋದು ತುಂಬ ಸಂತೋಷದ ವಿಷಯ. ಮತ್ತು ಇದರಿಂದ ಮಕ್ಕಳಿಗೂ ಕೂಡ ಇನ್ಸ್ಪಿರೇಷನ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅವರು ಕೂಡ ಕ್ರೀಡಾ ಚಟುವಟಿಕೆಗಳಲ್ಲಿ ಕೊಡೋಕ್ಕೆ ಇದೊಂದು ಸ್ಫೂರ್ತಿ ಆಗತ್ತೆ.
ಅಲ್ಲಿ ರಿಯಲ್ ಸ್ಪೋರ್ಟ್ಸ್ ಅದನ್ನ ಆರ್ಗನೈಸ್ ಮಾಡಿದಂಥ ನಮ್ಮ ಶಿವಕುಮಾರ್ ಅವರು, ಗೀತಾ ಗಿರ್ಜಾ ಹಾಗೂ ವಿಂದ್ಯಾ ಸರ್ದೇಸಾಯಿ ಅವರು ಹಾಗೂ ಎಲ್ಲ ಅವ್ರ ಟೀಮ್ಗೆ ನಿಜವಾಗ್ಲೂ ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕಲ್ಚರ್ ಆದಂಥ ಇಳಕಲ್ ಸಾರಿನ ಥೀಮ್ ಇಟ್ಕೊಂಡು ವರ್ಲ್ಡ್ ರೆಕಾರ್ಡ್ ಮಾಡುವಂಥದ್ದು ಒಂದು ಕೆಲಸ ನಮ್ಮ ಬಾಗಲಕೋಟೆ ಜಿಲ್ಲೆದಾಗೈತಿ. ನಿಜವಾಗ್ಲೂ ಒಂದು ಖುಷಿ ಆಗುತ್ತ. ಶ್ರೀ ಶಕ್ತಿ ಶ್ರೀ ಶಕ್ತಿದ್ ಒಂದ್ ಪ್ರದರ್ಶನ ನಮ್ಮ ಬಾಗಲಕೋಟೆ ಹೆಣ್ಮಕ್ಳು ಮಾಡಕತ್ತಾರ. ಸಾವಿರಾರು ಗಂಟ್ಲೆ ಹೆಣ್ಮಕ್ಳು ಬಂದಾರ. ಇವತ್ ನಮ್ ಕಲ್ಚರ್ ಆದಂತ ಇಳ್ಕಲ್ ಸಾರಿನ ಕೂಡ ನಾವು ಪ್ರಮೋಟ್ ಮಾಡತ್ತೇವಿ. ಇಡೀ ಜಗತ್ತಲ್ಲಿ ನಮ್ಮ ಇಳ್ಕಲ್ ಸಾರಿ ಫೇಮಸ್ ಆಗಿದೆ. ಮುಂದೆ ಆಗ್ಲಿ. ನಮ್ಮ ನೇಕಾರಿಗೆ ಇವತ್ತು ನಾವು ಎಲ್ಲರೂ ಕೂಡ ಬೆಂಬಲ ಕೊಡ್ತೀವಿ. ನಮ್ಮ ಹೆಣ್ಮಕ್ಳು ಇವತ್ತು ಪ್ರತಿಯೊಬ್ರು ಕೂಡ ಒಂದು ಉತ್ಸಾಹದಿಂದ ಬಂದಾರ.
ಇಳಕಲ್ ಸೀರೆ, ಕಣ್ಣಿಗೆ ಗಾಗಲ್, ಮಹಿಳೆಯರ ಗಮ್ಮತ್ತು ಇದು ಮ್ಯಾರಥಾನದ ನಡೆ. ಹೌದು, ಹೀಗೆ ಗಮ್ಮತ್ತಿನಿಂದ ಸಾಗುತ್ತಿರುವ ಮಹಿಳೆಯರು ಮ್ಯಾರಥಾನ್ ಓಟದಲ್ಲಿ ಭಾಗವಹಿಸಿದ್ದಾರೆ. ಸುಮಾರು 1200ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಮಹಿಳೆಯರು ಇಳಕಲ್ ಸಾಡಿ ಧರಿಸಿಕೊಂಡು ಒಂದೆಡೆ ಓಡುತ್ತಾ ಇದ್ದರೆ ಇನ್ನೊಂದೆಡೆ ನಡೆಯುತ್ತಾ ಸಾಗುತ್ತಿದ್ದಾರೆ. ಸಂಪ್ರದಾಯದ ಮೆರುಗು ನೀಡುವ ಮೂಲಕ ಆಯೋಜಕರು ವರ್ಲ್ಡ್ ರೆಕಾರ್ಡ್ ದಾಖಲೆಗೆ ಮುಂದಾಗಿದ್ದಾರೆ. ಹಾಯ್, ಹಲೋ ಎಂದು ಹೇಳುತ್ತಾ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿರುವುದು ಗಮನ ಸೆಳೆಯಿತು.
ಎಲ್ಲರಿಗೂ ನಮಸ್ಕಾರ. ನಾನು ಗೀತಾ ಗಿರಿಜಾ, Real Sport Association vice president. ಇವತ್ತಿನ ದಿವಸ ಸ್ಯಾರಿ ಮ್ಯಾರಥಾನ್ ಮತ್ತು ಮ್ಯಾರಥಾನ್ ಕಾರ್ಯಕ್ರಮ ಎರಡೂ ಒಟ್ಟಿಗೆ ನಾವು ಒಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಮೊಟ್ಟ ಮೊದಲೇ ಬಾಗಲಕೋಟೆಯ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸೀರೆಯನ್ನು ಉಟ್ಟುಕೊಂಡು ಸಾರಿ ಮ್ಯಾರಥಾನ್ ಅನ್ನುವಂಥ ಕಾನ್ಸೆಪ್ಟ್ ಇವತ್ತ ಇದು ಫಸ್ಟ್ ಟೈಮ್ ನಾವು ಆಯೋಜನೆ ಮಾಡ್ಕೊಂಡಿದ್ವಿ. ಸೊ ಇವತ್ತ ಒಂದು 1200 ಜನ ಇವತ್ತಿಲ್ಲಿ ಸೇರಿದ್ರು. ಸೊ ಪಕ್ಕದ ಊರಿಂತ್ರ ಬದಾಮಿ ಇರ್ಬೋದು, ಆಮೇಲೆ ಬನಹಟ್ಟಿ, ಬಾದಾಮಿ, ಅದ ಸುತ್ತ ಹಳ್ಳಿಯವರು ಸುತ್ತ ಪಾರ್ಟಿಸಿಪೇಟ್ ಮಾಡ್ಯಾರ. ಓಂ ಶಾಂತಿ ಒಂದು ಅಕ್ಕಂದರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮಗೆ ಸಂತೋಷದ ಒಂದು ಸಂಗತಿ. ಇವತ್ತು ಎಲ್ಲರೂ ಯಾಕೆ ನಾವು ಇವತ್ತು ಇಳಕಲ್ ಸ್ಯಾರಿನೇ ಒಂದು ಮೇನ್ ಇಳಕಲ್ ಸೀರೆ ಉಟ್ಕೊಂಡು ಈ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ, ಯಾಕಂತಂದ್ರೆ ನಮ್ಮ ನಾರ್ತ್ ಕರ್ನಾಟಕದ ಸ್ಪೆಷಲ್ ಇಳಕಲ್ ಸ್ಯಾರಿ ಪ್ರಸಿದ್ಧ ಇರುವುದರಿಂದ ಇದು ದೇಶ ಮತ್ತು ವಿದೇಶದ
ಒಟ್ಟಿನಲ್ಲಿ ರಿಯಲ್ ಸ್ಪೋರ್ಟ್ಸ್ ಸಂಸ್ಥೆ ಪ್ರತಿ ವರ್ಷ ಮ್ಯಾರಥಾನ್ ಓಟ ಆಯೋಜನೆ ಮಾಡಲಾಗುತ್ತಿದೆ. ಆದರೆ ಈ ಬಾರಿ ರಷ್ಯಾದ ಯುವತಿ ಭಾಗವಹಿಸಿರುವುದು ಹಾಗೂ ಮಹಿಳೆಯರು ಇಳಕಲ್ ಸಾರಿ ಧರಿಸಿಕೊಂಡು ಬಂದಿರುವುದು ವಿಶೇಷವಾಗಿ ಗಮನ ಸೆಳೆಯುವಂತಾಗಿದೆ. TV 10 News, Bagalkot.